Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ ಗೈಸ್? ಇವತ್ತು ಆಶು ಬರ್ತ್ಡೇ, ಅಕ್ಕನ ಮಗ. ಸೊ ನನಗೆ ತಮ್ಮ ಯಾವಾಗಲೂ, ಅವನಿಗೆ ನಾನು ಅಕ್ಕ ಮುಂಚಿಂದನೂ ಹೀಗೆ ನಾವಿರೋದು. ಸೊ ಇವತ್ತು ನಾನು ಅವನಿಗೆ ಏನು ಗಿಫ್ಟ್ ಕೊಡೋಣ ಅನ್ನೋದೇ ನನಗೆ ದೊಡ್ಡ ಕನ್ಫ್ಯೂಷನು. ಎಲ್ಲ ಕೊಟ್ಟು ಕೊಟ್ಟು ಮುಗಿಸ್ಬಿಟ್ಟಿದ್ದೀನಿ. ಸೊ ಗೇಮ್ಸ್ ಕೊಟ್ಟರೆ ಅವನು ಆಡಲ್ಲ, ಒಂದೆರಡು ದಿನ ನೋಡಿ ಆಮೇಲೆ ಸುಮ್ಮನೆ ಆಗ್ತಾನೆ. ಸೊ ನೋಡೋಣ, ನಾನು ಶಾಪಿಂಗ್ ಹೋಗ್ತಾ ಇದ್ದೀನಿ, ಟೀ ಶರ್ಟ್ ತಗೋಬೇಕು ಅಂತ ಇದ್ದೀನಿ. So let's see.
Guys, ನಾನು ಶಾಪಿಂಗ್ ಬಂದಿದ್ದೀನಿ. ಏನು ತಗೋಬೇಕು ಅಂತಲೇ ನನಗೆ ಫುಲ್ ಕನ್ಫ್ಯೂಸ್ ಆಗ್ತಿದೆ. ಸೊ ಅವನ ಹತ್ರ ಎಲ್ಲ ಇದೆ, ಏನು ಕೊಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಶಾಪಿಂಗ್ ಮುಗಿಸ್ಕೊಂಡು ಟೆಂಪಲ್ಗೆ ಹೋಗಿದ್ವಿ.
ಸೊ ಶಾಪಿಂಗ್ ಮುಗಿಸ್ಕೊಂಡು ನಾನು ಈಗ ಮನೆಗೆ ಬಂದೆ. ಟೆಂಪಲ್ಗೆ ಹೋಗಿ ತಿಂಡಿ ತಿಂದ್ಕೊಂಡು ಶರ್ಟ್ ತಗೊಂಡು ಮತ್ತೆ ಇನ್ನೂ ಏನೇನೋ ತಗೊಂಡಿದ್ದೀನಿ ಅವನಿಗೋಸ್ಕರ. ಸೊ ನಾನು ನಿಮ್ಗೆ ತೋರಿಸ್ತೀನಿ ಏನು ತಗೊಂಡಿದ್ದೀನಿ. ಸೊ ಇದನ್ನು ತಗೊಂಡಿದ್ದೀನಿ, ಜಸ್ಟ್ ಸಿಕ್ಸ್ಟಿ ರುಪೀಸ್ ಅಷ್ಟೇ ಇದು. ಅಂದರೆ ತುಂಬ ಕ್ಯೂಟಾಗಿತ್ತು, ತಗೊಂಡೆ. ಅವನು ದುಡ್ಡು ಸೇವಿಂಗ್ಸ್ ಮಾಡ್ತಾನೆ, ಅದಕ್ಕೋಸ್ಕರ ನಾನು ಇದನ್ನು ತಗೊಂಡೆ. I hope ಅವನಿಗೆ ಇಷ್ಟ ಆಗುತ್ತೆ. ಇದು ಕೂಡ ನನಗೆ ತುಂಬ ಇಷ್ಟ ಆಯಿತು. ಅಲ್ಲಿ ಪೆನ್, ತ್ರೀ ಬುಕ್ಸ್, ಇದು ಬುಕ್ಸ್ ತಗೊಂಡೆ. ಶರ್ಟು ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ ಗೈಸ್. ನನಗಂತೂ ಇದು ತುಂಬಾ ಇಷ್ಟ ಆಯಿತು, ಅವನಿಗೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಅವನಿಗೆ ಹಾಕಿಸಿ ನೋಡ್ತೀನಿ ಅವನಿಗೆ ಹೇಗೆ. ಎಲ್ಲ ಕಲರ್ಸ್ ತುಂಬ ಚೆನ್ನಾಗಿ ಕಾಣುತ್ತೆ. ಎಲ್ಲ all type of T shirts ಆಗಲಿ ಶರ್ಟ್ಸ್ ಆಗಲಿ ತುಂಬಾ ಚೆನ್ನಾಗಿ ಕಾಣುತ್ತೆ. ವೈಟ್ ಇದ್ದಾನೆ, ಚೆನ್ನಾಗಿದ್ದಾನೆ, ಹ್ಯಾಂಡ್ಸಮ್ ಆಗಿದ್ದಾನೆ ಅಲ್ವಾ? ಸೊ ಎಲ್ಲನೂ. ಸೊ ಗೈಸ್, ಇಷ್ಟೆಲ್ಲ ಗಿಫ್ಟ್ಗಳನ್ನ ತೊಗೊಂಡಿದ್ದೀನಿ, ಇನ್ನೂ ತಗೋಬೇಕಾಗಿತ್ತು. ಸೊ ಏನು ಗಿಫ್ಟ್ ತಗೋಬೇಕು ಅಂತ ನನಗೆ ಗೊತ್ತಾಗಲಿಲ್ಲ. ಸೊ ಕೊಡಿಸ್ತಾನೆ ಇರ್ತೀನಿ, ಬರ್ತ್ಡೇ ಅಂತ ಮಾತ್ರ ಅಲ್ಲ, ಯಾವಾಗಲೂ ಅವನಿಗೆ ಏನಾದರೂ ಒಂದು ಕೊಡಿಸ್ತಾನೆ ಇರ್ತೀನಿ. ಆಲ್ರೆಡಿ ಕೇಕ್ನ ಆರ್ಡರ್ ಕೊಟ್ಟಿದ್ದಾರೆ ನಮ್ಮಕ್ಕ. ಅದನ್ನು ನಮ್ಮ ಭಾವ ಹೋಗಿ ಆ ಕೇಕ್ನ ತಗೊಂಡು ಬರಬೇಕು. ಕೇಕ್ ಡಿಸೈನ್ ಎಲ್ಲ ನಂದೇ ಗೈಸ್. ಸೊ ಹೇಗಿದೆ ಅಂತ ನೀವು ಕಮೆಂಟ್ ಮಾಡಿ ಹೇಳಿ, ಅದು ಕೂಡ clippings hockey. Ashu, happy birthday darling.
Thank you.
Ashu ಸುಮ್ಮನೆ ಟೈಮ್ ಪಾಸ್ ಮಾಡ್ತೀಯಾನೆ, ಇನ್ನೂ ಸೆಲೆಬ್ರೇಷನ್ ಸ್ಟಾರ್ಟ್ ಆಗಿಲ್ಲ, ಅದಕ್ಕೆ ಟಿ ವಿ ನೋಡ್ತಾ ಇದ್ದಾನೆ. ಮತ್ತು ಅಕ್ಕ ಇನ್ನೂ ನೈಟಿಯಲ್ಲಿದ್ದಾಳೆ, ಇನ್ನೂ ರೆಡಿ ಆಗಿಲ್ಲ. ಬಟ್ ಮೇಕಪ್ ಎಲ್ಲ ಆಗಿದೆ, ಜ್ಯುವೆಲರಿ ಎಲ್ಲ ಹಾಕೊಂಡಿದ್ದಾಳೆ.
ಗಾಯ್ಸ್, ಕೇಕ್ ಡಿಸೈನ್ ಸೆಲೆಕ್ಷನ್ ನಂದೇ. ಸೊ ಹೇಗಿದೆ ಅಂತ ಹೇಳಿ. ಹ್ಯಾಪಿ ಬರ್ತ್ಡೇ ಆಶು, ಚೆನ್ನಾಗಿರು ಯಾವಾಗಲೂ. God bless you, be happy always. Celebration ಎಲ್ಲ ಮುಗೀತು ಗಾಯ್ಸ್. ಕೇಕು, ಸ್ವಲ್ಪ ವಾಂಗಿಬಾತ್ ಮತ್ತು ಚಿಪ್ಸು ಇದೆಲ್ಲ ಮಮ್ಮಿ ಪ್ರಿಪೇರ್ ಮಾಡಿದರು.
ಹೇ ಗಾಯ್ಸ್, ಇವತ್ತಿಗೆ ಈ ವ್ಲಾಗ್ ಇಷ್ಟೇ.
ಸೊ.
ಆಶು ಅಂತೂ ತುಂಬಾ ಖುಷಿಪಟ್ಟ. ಸೊ ಗಿಫ್ಟ್ಸ್ಗಳೆಲ್ಲ ನೋಡಿ ತುಂಬಾ ಇಷ್ಟಪಟ್ಟ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಸೊ ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗಲ್ಲಿ. ಬಾಯ್.